ನಮಸ್ತೆ ಎಲ್ಲರಿಗೂ. ನಾವಿವತ್ತು ಶಿವಗಂಗೆ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿನ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಸುಮಾರು ದಿನಗಳಿಂದ ನಾನು ಅನ್ಕೊಂಡಿದ್ದೆ ಈ ಬೆಟ್ಟಕ್ಕೆ ಬರಬೇಕು ಅಂತ. ಫೈನಲಿ ಇವತ್ತು ಬಂದಿದ್ದೀನಿ, ತುಂಬ ಖುಷಿ ಆಗ್ತಿದೆ. ಈ ವಿಡಿಯೋದಲ್ಲಿ ತುಂಬ ತುಂಬ ದೇವಸ್ಥಾನಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನೊಂದಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಶಿವನ ಒಂದು ಸ್ಟ್ಯಾಚು ಏನಿದೆ. ಇಲ್ಲಿ ಎಂಟ್ರೆನ್ಸ್ ಬರುತ್ತೆ ದೇವಸ್ಥಾನಕ್ಕೆ ಆಗಿರ್ಬೋದು, ಮುಂದೆ ನೀವು ಬೆಟ್ಟ ಹತ್ತಲಿಕ್ಕೆ ಆಗಿರ್ಬೋದು, ಇದು ಎಂಟ್ರೆನ್ಸು. ಇಲ್ಲಿ ನೀವು ಚಪ್ಪಲಿ ಅಥವಾ ಶೂನ ಹಾಕ್ಕೊಂಡು ಬಂದರೆ ದಯವಿಟ್ಟು ಬಿಟ್ಟು ಹೋಗಬೇಡಿ, ಹಾಕ್ಕೊಂಡು ಹೋಗಿ. ಯಾಕೆಂದರೆ ನೀವು ಎಂಟ್ರೆನ್ಸ್ ಹೋಗಿದ ತಕ್ಷಣವೇ ಅಲ್ಲಿ ದೇವಸ್ಥಾನ ಮತ್ತು ದೇವರೆಲ್ಲ ನೋಡಿಬಿಟ್ಟು ಎಂಟ್ರೆನ್ಸಲ್ಲೇ ಬಿಟ್ಟು ಹೋದರೆ ಬೆಟ್ಟ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕಾಗಿ ಚಪ್ಪಲಿ ಅಥವಾ ಶೂ ಏನೇ ಹಾಕ್ಕೊಂಡು ಬಂದರೂ ಕೂಡ ಹಾಕ್ಕೊಂಡು ಹೋಗಿ. ಬೆಟ್ಟ ಹತ್ತೋದಕ್ಕೆ ಒಂದು ಒಳ್ಳೆ ಆಪ್ಷನ್ ಅಂತಂದರೆ ನಿಮಗೆ ಶೂ ಹಾಕ್ಕೊಂಡು ಹೋದರೆ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ ನಡೆಯೋದಕ್ಕೆ ಅಥವಾ ಬೆಟ್ಟ ಹತ್ತೋದಕ್ಕೆ.
ದೇವಸ್ಥಾನ ನೋಡ್ಕೊಂಡು ಆಮೇಲೆ ಬೆಟ್ಟಕ್ಕೆ ಹೋಗಿ.
ಬೆಟ್ಟಕ್ಕೆ ಹೋಗಕ್ಕೆ ಎರಡು ದಾರಿ ಇದೆ.
ಒಂದೇ ದಾರಿನೇ ಇದು. ಮೊದಲು ಬೆಟ್ಟ ಇದ್ರಲ್ಲ, ದೇವಸ್ಥಾನ ದರ್ಶನ ಮಾಡ್ಬಿಟ್ಟು ಒಂದೇ ದಾರಿ.
ತುಂಬಾ ಹಳೇದ ಇದು.
ಕೃತ ಯುಗ, ಕೃತ ತ್ರೇತ ದ್ವಾಪರ ಯುಗ, ನಾಲ್ಕು ಯುಗದ ಬಂಗಾರದೇಶ್ವರ. ಇವೆಲ್ಲ ಕೆಂಪೇಗೌಡ ಮಾಡಿದ್ರು ಕೆಂಪೇಗೌಡ ಕಾಲದಲ್ಲಿ.
ನಾವು ದೇವಸ್ಥಾನ ಎಂಟ್ರಿ ಆದಮೇಲೆ ಅಲ್ಲಿರುವಂತಹ ಮೆಟ್ಟಿಲುಗಳನ್ನೆಲ್ಲ ಹತ್ತದ ಮೇಲೆ ಅಲ್ಲಿ ನಿಮಗೆ ಶಿವನ ದೇವಸ್ಥಾನ ಸಿಗುತ್ತೆ. ಅಲ್ಲಿ ನಮಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂಥ ಪರ್ಮಿಷನ್ ಇರೋದಿಲ್ಲ. ಅದಾದಮೇಲೆ ಮುಂದೆ ಹೋದರೆ ನಿಮಗೆ ಬೆಟ್ಟ ಗುಡ್ಡ ಈ ರೀತಿ ಒಂದು ಮೂರ್ತಿಗಳನ್ನೆಲ್ಲ ವಿಡಿಯೋ ಮಾಡ್ಕೊಬೋದು. ಇದು ನೋಡಿ, ನಂದಿ ವಿಗ್ರಹ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ದೊಡ್ಡದಾಗಿದೆ ಇದು ಒಂದು ವಿಗ್ರಹ. ಅದಷ್ಟೇ ಅಲ್ಲದೆ ದೇವಸ್ಥಾನವೂ ಅಷ್ಟೇ, ಇದು ಹೊಯ್ಸಳರ ಕಾಲದ ಒಂದು ದೇವಸ್ಥಾನ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ. ತುಂಬ ಆಕರ್ಷಣೆ ಅಂತಲೇ ಹೇಳ್ಬೋದು ಈ ಒಂದು ದೇವಸ್ಥಾನ. ಇಲ್ಲಿ ಶಿವಗಂಗೆಯಲ್ಲಿ ತುಂಬ ಅಂದರೆ ತುಂಬ ದೇವಸ್ಥಾನಗಳು ತುಂಬ ಅದ್ಭುತವಾಗಿವೆ. ಪೂರ್ತಿ ಒಂದು ಶಿವಗಂಗೆನೇ ಶಿವನನ್ನು ಆವೃತ್ತಿ ಮಾಡ್ಕೊಂಡ್ಬಿಟ್ಟಿದೆ. ಯಾಕೆಂದರೆ ಸುಮಾರಷ್ಟು ದೇವಸ್ಥಾನಗಳಿದೆ, ಸುಮಾರಷ್ಟು ಬೆಟ್ಟ ಗುಡ್ಡಗಳಿಗೆ. ಸ್ವಲ್ಪ ಮೇಂಟೆನೆನ್ಸು ಕಡಿಮೆ, ಯಾಕೆಂದರೆ ಸುಮಾರು ಬೆಟ್ಟ ಗುಡ್ಡ ಇರೋದ್ರಿಂದ ಅಲ್ಲಿ ಮೇಂಟೆನೆನ್ಸ್ ಕಡಿಮೆ. ಆದರೆ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಇಲ್ಲಿ ನೀವು ನೋಡ್ತಾ ಇರೋದು ಇನ್ನೊಂದು ಮಾರ್ಗ ಬೆಟ್ಟದಕ್ಕೆ ಹೋಗೋದಕ್ಕೆ, ಆದರೆ ಇದನ್ನು ಕ್ಲೋಸ್ ಮಾಡಿದ್ದಾರೆ. ಅದನ್ನು ಬಿಟ್ಟು ಇನ್ನೊಂದು ಮಾರ್ಗ ಇದೆ, ನೀವು ಅಲ್ಲಿಂದ ಹೋಗ್ಬೋದು. ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹಾಕಿದ್ದಾರೆ, ಯಾರೂ ಕೂಡ ಸ್ವಚ್ಛತೆಯನ್ನು ಕಾಪಾಡ್ತಾ ಇಲ್ಲ. ಸೊ ಇದು ನಮ್ಮ ಆಸ್ತಿ, ಇದನ್ನು ಉಳಿಸ್ಕೊಳ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಆದರೆ ಎಲ್ಲರೂ ಕೂಡ ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ಏನೇನೋ ಬರೆಯೋದಾಗಿರ್ಬೋದು, ತಿಂದಂತಹ ಪ್ಲಾಸ್ಟಿಕ್ ಕವರು ಬಾಟಲ್ನೆಲ್ಲ ಹಾಗೆ ಬಿಸಾಕ್ ಬರ್ತೀರಾ. ದಯವಿಟ್ಟು ಆ ರೀತಿ ಮಾಡಬೇಡಿ. ಎಂಟ್ರಿ ಆದಮೇಲೆ ಈ ರೀತಿ ಮೆಟ್ಟಿಲುಗಳನ್ನು ಹತ್ಕೊಂಡು ಹೋಗಬೇಕು. ಇಲ್ಲಿ ಹತ್ತ ಆದಮೇಲೆ ನಿಮಗೆ ಹೊನ್ನಾದೇವಿ ಸಮೇತ ಶ್ರೀ ಗಂಗಾಧರೇಶ್ವರ ಸ್ವಾಮಿಯ ದರ್ಶನ ಆಗುತ್ತೆ. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಯಾವುದೇ ರೀತಿ ಪರ್ಮಿಷನ್ ಇಲ್ಲ. ಅಷ್ಟೇ ಅಲ್ಲದೆ ನಾನು ಅಂದ್ಕೊಂಡಿದ್ದೆ ಮೆಟ್ಟಿಲುಗಳನ್ನು ಹತ್ತಿದ್ರೆ ದೇವಸ್ಥಾನ ರೀಚ್ ಆದರೆ ಫೈನಲ್ಲಿ ಅಲ್ಲೇ ದೇವಸ್ಥಾನ ನೋಡಿಕೊಂಡು ದೇವರನ್ನ ದರ್ಶನ ಮಾಡ್ಕೊಂಡು ಬರೋದು ಅಂತ. ಮುಂದೆ ಈ ರೀತಿ ಎಲ್ಲ ಇದೆ, ಬೆಟ್ಟ ಎಲ್ಲ ಹತ್ತಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಅದೇ ದೇವಸ್ಥಾನದಲ್ಲೇ ನಮಗೆ ಒಳಕಲ್ ತೀರ್ಥ ಕೂಡ ಸಿಗುತ್ತೆ ಅಂತ ನಾನು ಭಾವಿಸಿದ್ದೆ. ಆದರೆ ಇನ್ನು ಮುಂದೆ ಹತ್ತಬೇಕು. ನಿಜ ಹತ್ತುವಾಗ ಓ ಮುಂದೆ ಇದೆ ಇದೆ ಏನೋ ವಿಭಿನ್ನವಾಗಿದೆ ಅಥವಾ ಒಳಕಲ್ ತೀರ್ಥ ಯಾವ ರೀತಿ ಇರುತ್ತೆ ಅನ್ನೋದೇ ಕೂಡ ನನ್ನ ಯೋಚನೆಯಲ್ಲಿದೆ. ಹಾಗಾಗಿ ನನಗೆ ಹತ್ತುವಾಗ ಅಷ್ಟೊಂದು ಟಯರ್ಡ್ ಅಥವಾ ಸುಸ್ತು ಆಗಲಿಲ್ಲ. ಈ ಒಂದು ಶಿವಗಂಗೆ ಬೆಟ್ಟವು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ದಾಬಸ್ಪೇಟೆಯಲ್ಲಿದೆ. ಬೆಂಗಳೂರಿಂದ ಕೇವಲ 54 ಕಿಲೋಮೀಟರ್ ಇದೆ. ನೀವು ದಾಬಸ್ಪೇಟೆಗೆ ಹೋದರೆ ಅಲ್ಲಿಂದ ಆಟೋ ಅಥವಾ ಬೇರೆ ವೆಹಿಕಲ್ ಮಾಡ್ಕೊಂಡು ಹೋಗಬೇಕು. ದಾಬಸ್ಪೇಟೆಯಿಂದ ನಿಮಗೆ ಕೇವಲ 6 ಕಿಲೋಮೀಟರ್ ಆಗುತ್ತೆ. 6 ಕಿಲೋಮೀಟರ್ ನೀವು ಹೋದರೆ ಶಿವಗಂಗೆಯನ್ನು ರೀಚ್ ಆಗ್ಬೋದು. ಇಲ್ಲಿ ಸುಮಾರಷ್ಟು ನಾಗರ ಕಟ್ಟೆ ಆಗಿರ್ಬೋದು, ಬೇರೆ ಬೇರೆ ವಿಗ್ರಹಗಳಾಗಿರ್ಬೋದು, ಕೆಲವೊಂದು ದೇವರುಗಳ ಹೆಸರೇ ಗೊತ್ತಿಲ್ಲ, ಅಷ್ಟೊಂದು ವಿಗ್ರಹಗಳಿದೆ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಕಲ್ ಮೇಲೆ ಕಲ್ಲು ಈ ರೀತಿಯಾಗಿ ಜೋಡಿಸಿದ್ದಾರೆ. ನಾನೇನು ಅಂತ ಕೇಳಿದ್ದಕ್ಕೆ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ, ಅಂದರೆ ಮನೆ ಕಟ್ಟಿಸ್ತೀವಿ ಅಂತ ಏನಾದರೂ ಅಂದ್ಕೊಂಡ್ರೆ ಅದೇನಾದರೂ ಆಗಬೇಕು ಅಂದರೆ ಈ ರೀತಿ ಒಂದು ಕಲ್ಲನ್ನು ಜೋಡಿಸ್ಬೇಕಂತೆ. ಅದಕ್ಕೆ ನಾನು ಟ್ರೈ ಮಾಡೋಣ ಅಂತ ಹೇಳಿ ನಾನು ನನ್ನ ಮಗ ಜೋಡಿಸ್ತಾ ಇದ್ದೀವಿ. ಕಲ್ಲು ಕಟ್ಟೋದಕ್ಕಿಂತ ಕಲ್ಲು ಆರಿಸೋದೇ ಕಷ್ಟ ಆಗ್ಬಿಡ್ತು. ಅಲ್ಲಿ ಕಲ್ಲೇ ಸಿಗ್ತಾ ಇರಲಿಲ್ಲ, ಸಿಕ್ಕಿದ ಕಲ್ಲುಗಳಲ್ಲೇ ಈ ರೀತಿ ಕಟ್ತಾ ಇದ್ದೀವಿ.
ನಾವೀಗೇನು ನೋಡಿದ್ವಿ ಗಂಗಾಧರೇಶ್ವರ ದೇವಾಲಯ. ಆ ಶಿವಲಿಂಗ ಆಕಾರದಲ್ಲಿರುವಂತಹ ಈ ದೇವಾಲಯ ಏನಿದೆ ಇದು ಪ್ರಮುಖ ಆಕರ್ಷಣೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ತುಂಬ ವಿಶಿಷ್ಟತೆ ಇದೆ. ಆ ವಿಶಿಷ್ಟತೆ ಏನು ಅಂತಂದರೆ, ಶಿವಲಿಂಗಕ್ಕೆ ನೀವು ತುಪ್ಪವನ್ನು ಹಚ್ಚಿದ್ರೆ ಅದರ ಅಥವಾ ತುಪ್ಪವನ್ನು ಲೇಪನ ಮಾಡಿದ್ರೆ ಅದು ಕ್ಷಣಾರ್ಧದಲ್ಲೇ ಬೆಣ್ಣೆ ಆಗುತ್ತಂತೆ. ನಾವು ಬೆಣ್ಣೆಯಿಂದ ತುಪ್ಪ ಮಾಡೋದನ್ನು ನೋಡಿದ್ದೀವಿ. ಅದೇ ವಿಚಿತ್ರ ಹೇಳಬೇಕು ಅಂದರೆ ಈ ಶಿವಲಿಂಗದ ಮೇಲೆ ತುಪ್ಪವನ್ನು ಹಾಕಿದ್ರೆ ಬೆಣ್ಣೆ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇಲ್ಲಿ ಇದೆ. ಬೆಟ್ಟ ಹತ್ತಲಿಕ್ಕಾಗಿಯೇ ಚಿಕ್ಕ ಚಿಕ್ಕ ಮೆಟ್ಟಿಲುಗಳನ್ನು ಕೊರೆದಿದ್ದಾರೆ. ಹಾಗಾಗಿ ಬೆಟ್ಟ ಹತ್ತಲಿಕ್ಕೆ ಅಷ್ಟು ಆಯಾಸ ಆಗೋದಿಲ್ಲ. ಸ್ವಲ್ಪ ಮಳೆಗಾಲದಲ್ಲಿ ತುಂಬ ಮಳೆ ಇದ್ದಾಗ ಬೆಟ್ಟ ಹತ್ತೋದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಯಾಕೆ ಅಂದರೆ ತುಂಬ ಜಾರುತ್ತೆ, ಪಾಚಿ ಎಲ್ಲ ಕಟ್ಕೊಂಡಿರುತ್ತೆ. ನೀವು ಹತ್ತುವಾಗಲೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿರಬೇಕು. ಮಕ್ಕಳಿರುವಾಗ ಅಷ್ಟೇ ಸ್ವಲ್ಪ ಮಕ್ಕಳನ್ನು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿಕೊಂಡು ಹೋಗೋದು ಒಳ್ಳೆಯದು. ಈ ಒಂದು ಶಿವಗಂಗೆಯನ್ನು ದಕ್ಷಿಣ ಕಾಶಿ ಅಂತ ಹೇಳಿ ಕೂಡ ಕರೀತಾರೆ. ಯಾಕೆ ಅಂದರೆ ಇಲ್ಲಿನ ಮೆಟ್ಟಿಲುಗಳ ಸಂಖ್ಯೆ ಏನಿದೆ ಕಾಶಿ ಮೆಟ್ಟಿಲುಗಳಷ್ಟೇ ಸರಿಸಮಾನ ಅಂತ ಹೇಳಿ ಇದನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಕಾಶಿಗೆ ಯಾರು ಹೋಗೋದಕ್ಕೆ ಆಗೋದಿಲ್ವೋ ಅವರು ಈ ಒಂದು ಶಿವಗಂಗೆಯಲ್ಲಿರುವಂತಹ ಗಂಗಾಧರೇಶ್ವರನ ದರ್ಶನ ಮಾಡಿದ್ರೆ ಅಲ್ಲಿ ಅಷ್ಟೇ ಸರಿ ಸಮಾನವಾದಂಥ ಪುಣ್ಯ ಸಿಗುತ್ತೆ ಅನ್ನೋದು ಕೂಡ ಇಲ್ಲಿನ ನಂಬಿಕೆ. ಈ ಒಂದು ದೇವಸ್ಥಾನವನ್ನು ನೋಡದೇ ಇರೋರಿಗೆ ತುಂಬ ಕುತೂಹಲ ಅನ್ಸೋದು ಏನು ಅಂದರೆ ಒಳಕಲ್ಲು ತೀರ್ಥ ನೋಡಬೇಕು ಅನ್ನೋ ಒಂದು ಕುತೂಹಲ. ಅದೇ ರೀತಿ ಕುತೂಹಲ ನನ್ನಲ್ಲೂ ಕೂಡ ಇತ್ತು. ಹಾಗಾಗಿ ಯಾವುದೇ ಆಯಾಸ ಆದರೂ ಕೂಡ ಅದನ್ನೆಲ್ಲ ನನ್ನೊಳಗೆ ಇಟ್ಕೊಂಡು ನಾವು ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ವಿ.
ನೀರಿತ್ತವ ಕಾಲಿಕ್ಕರೆ ಜಾರ್ತೈತಿ.
ನೀವು ಅಲ್ಲಿಂದ ಹತ್ಕೊಂಡ್ ಬಿಡ್ತೀರಾ ಚಳಿಗೆ?
ಹ್ಞೂನಮ್ಮ, ಹ್ಞೂನವ.
ಇಲ್ಲಿಂದ
ಡೈಲಿ ಹತ್ಬೇಕಣಪ್ಪ, ಡೈಲಿ ಬರ್ಬೇಕು.
ದಿನಾಲು ಒಂದ್ಸಲ ಹತ್ಬೇಕು, ಒಂದ್ಸಲ ಇಳಿಬೇಕು.
ಹ್ಮ್.
ಅಲ್ಲಿ ಕೆಳಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ
ಇಲ್ಲಿ ನೀವು ನೋಡ್ತಾ ಇರೋದು ಹರಕೆ ಬಸವಣ್ಣ. ಅದೇ ಹೇಳ್ದ ಹಾಗೆ ನಮ್ಮ ಮನಸ್ಸಲ್ಲಿರುವಂತಹ ಬಯಕೆಗಳು ಈಡೇರಬೇಕು ಅಂದರೆ ಒಂದು ಕಿವಿಯನ್ನು, ಬಸವಣ್ಣನ ಒಂದು ಕಿವಿಯನ್ನು ಮುಚ್ಚಿ ಇನ್ನೊಂದು ಕಿವಿಯಲ್ಲಿ ನಮ್ಮ ಒಂದು ಮನಸ್ಸಲ್ಲಿರುವಂತಹ ಬಯಕೆನ ಹೇಳ್ಕೊಂಡ್ರೆ ಅದು ಆಗುತ್ತಂತೆ. ಇಲ್ಲಿ ಅಜ್ಜಿ ಹೇಳ್ತಾ ಇದ್ರು ನನಗೆ. ಅದಷ್ಟೇ ಅಲ್ಲದೆ ನನಗೆ ಆಶ್ಚರ್ಯ ಅನಿಸಿದ್ದು ಅಂದರೆ ಏನು, ಇಲ್ಲಿ ಅಜ್ಜಿ ಏನಿದ್ದಾರೆ ಅವರು ದಿನಾಗಲೂ ಕೂಡ ಕೆಳಗಡೆಯಿಂದ ಮೇಲ್ಗಡೆ ಹತ್ತಿ ಇಳಿದು ಮಾಡ್ತಾರೆ. ತುಂಬ ದೂರ ಆಗುತ್ತೆ, ಹೆಚ್ಚು ಕಡಿಮೆ ಒಂದು 10 ಕಿಲೋಮೀಟರ್ ಅವ್ರು ನಡೀತಾರಂತೆ ಪ್ರತಿದಿನ. ನಾನು ಅವರನ್ನು ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ದೊಂದೇ, ದೇವರಿದ್ದಾನೆ, ನನಗೆ ದೇವರೇ ಎಲ್ಲ, ಅದಕ್ಕೋಸ್ಕರ ನಾನು ಪ್ರತಿದಿನ ಹತ್ತಿ ಇಳಿದು ಮಾಡ್ತೀನಿ, ನನಗೆ ಸುಸ್ತಾಗಲ್ಲ, ದೇವರೆಲ್ಲ ನೋಡ್ಕೊತಾನೆ ಅಂತ ಹೇಳ್ತಾ ಇದ್ರು.
ನೀವು ಕುಡಿತೀರಾ? ಊಟ ಬಾಕ್ಸ್ ಹಿಂದ್ಗಡೆ ಮನೆ.
ಚಿಂಟು ಅಲ್ಲೇ ಕುತ್ಕೋ, ಇಳಿಜಾರ ಐತಿ ಇಲ್ಲಿ.
ಮನೆಯಿಂದ ಕಣಪ್ಪ ಬರೋದು. ಮನೆ ಒಂದು 10 ಕಿಲೋಮೀಟರ್ ಆಗುತ್ತೆ. ಅಷ್ಟೇ.
ಬೆಟ್ಟ ಹತ್ತುವಾಗ ಏನಾದರೂ ನಿಮಗೆ ಆಯಾಸ ಆದರೆ ನೀರು ಕುಡಿಬೇಕು ಅಥವಾ ಏನೋ ಸ್ನ್ಯಾಕ್ಸ್ ತಿನ್ನಬೇಕು ಅಂತಂದರೆ ನಿಮಗೆ ಅಲ್ಲಲ್ಲಿ ಈ ರೀತಿ ಒಂದು ಕಾಂಡಿಮೆಂಟ್ಸಲ್ಲಿ ಅಂಗಡಿಗಳು ಕೂಡ ಸಿಗುತ್ತೆ. ಅಲ್ಲಲ್ಲಿ ಮಜ್ಜಿಗೆ, ಜ್ಯೂಸು, ನೀರು ಕೂಡ ನೀವು ಕುಡಿಬಹುದು. ಅಂತೂ ಇಂತೂ ಫೈನಲ್ ಆಗಿ ಒಳಕಲ್ಲು ತೀರ್ಥದ ಹತ್ರ ಬಂದೇ ಬಿಟ್ವಿ. ನಿಜವಾಗ್ಲೂ ಹತ್ತುತ್ತೀವಾ ಇಲ್ವಾ ಅನ್ನೋಷ್ಟು ಸುಸ್ತಾಗಿತ್ತು. ಅದರಲ್ಲೂ ಮಗು ಇಟ್ಕೊಂಡು ಎತ್ಕೊಂಡೆಲ್ಲ ಬರಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಆದರೂ ಕೂಡ ಅವನು ಸುಮಾರಷ್ಟು ನಡ್ಕೊಂಡು ಬಂದ, ಅದರಿಂದ ನಮಗೆ ಅಷ್ಟೊಂದು ಆಯಾಸ ಆಗಲಿಲ್ಲ. ಫೈನಲಿ ಒಳಕಲ್ಲು ತೀರ್ಥ ಹತ್ರ ಹೋದ ತಕ್ಷಣವೇ ನಮಗೆ ಆಯಾಸ ಎಲ್ಲ ಮರ್ತೋಗ್ಬಿಡ್ತು. ಫೈನಲಿ ರೀಚ್ ಆದ್ವಿ ಅಂತ ಹೇಳಿಬಿಟ್ಟು. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಒಳಕಲ್ಲು ಪುಣ್ಯತೀರ್ಥ. ಇಲ್ಲಿ ಶ್ರೀ ಮಲೆಯ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ಕೂಡ ಇದೆ. ಬನ್ನಿ ಒಳಗಡೆ ಹೋಗಿ ಏನಿದೆ ಅಂತ ನೋಡೋಣ. ಈ ಒಂದು ಸ್ವಾಮಿಯ ದರ್ಶನ ಹಾಗೆ ಒಳಗಡೆ ಒಳಕಲ್ಲು ತೀರ್ಥವನ್ನು ತಗೋಬೇಕು ಅನ್ನೋದಾದರೆ ನಿಮಗೆ 5 ರೂಪಾಯಿ ಟಿಕೆಟ್ ಕೂಡ ಇರುತ್ತೆ. ಅದನ್ನು ತಗೊಂಡು ಒಳಗಡೆ ಹೋಗಬೇಕು. ಮಲೆಯ ವೀರಭದ್ರೇಶ್ವರ ಸ್ವಾಮಿ ಹಾಗೆ ಒಳಕಲ್ಲು ತೀರ್ಥವನ್ನು ತಗೋಬೇಕು ಅನ್ನೋದಾದರೆ ಈ ರೀತಿ ಒಳಗಡೆ ಹೋಗಬೇಕು, ಒಂಥರ ಗುಹೆ ಒಳಗಡೆ ಹೋದಾಗತ್ತೆ. ಇಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ನೀರು ನಿಂತ್ಕೊಂಡಿರುತ್ತೆ, ಅಷ್ಟೇ ಅಲ್ಲೇ ಬೆಟ್ಟ ಎಲ್ಲ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ಹೋಗಬೇಕು. ಈ ರೀತಿ ಹಗ್ಗ ಕೂಡ ಕಟ್ಟಿದ್ದಾರೆ, ಅದರ ಸಹಾಯದಿಂದ ನಾವು ಹೋಗಬಹುದು. ಒಳಗಡೆ ಹೋದ್ಮೇಲೆ ಆ ಒಂದು ದೇವಸ್ಥಾನ ಏನು ಮಲೈ ವೀರಭದ್ರೇಶ್ವರ ಏನು ಮೂರ್ತಿ ಇದೆ, ಅಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡೋ ಹಾಗಿಲ್ಲ.
ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಆದರೆ ನನಗೆ ತುಂಬ ಬೇಜಾರಾಗಿದ್ದು ಏನು ಅಂದರೆ ನನಗೆ ಒಳ್ಕಲ್ ತೀರ್ಥ ಸಿಗಲಿಲ್ಲ. ನಿಜವಾಗ್ಲೂ ನಾನು ಅಲ್ಲಿಂದ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಸಿಗುತ್ತೆ ಅಂದ್ಕೊಂಡು ಬಂದೆ, ಸಿಗದೇ ಇರೋದು ತುಂಬ ಬೇಜಾರಾಯಿತು. ನನ್ನ ಹಸ್ಬೆಂಡ್ಗೆ ಸಿಕ್ತು, ಅವರೇನೆ ನಮಗೆ ಪ್ರೋಕ್ಷಣೆ ಮಾಡಿದ್ರು, ಆದರೂ ನಂಗೆ ಸಿಗಲಿಲ್ಲ ಅನ್ನೋ ಬೇಜಾರಾಯಿತು. ಅದಷ್ಟೇ ಅಲ್ಲದೆ ಕೆಲವೊಬ್ರು ಹೇಳ್ತಾ ಇದ್ರು ಪಾಪ ಮಾಡಿದವರಿಗೆ ಸಿಗೋದಿಲ್ಲ, ಪುಣ್ಯ ಮಾಡಿದವರಿಗೆ ಸಿಗುತ್ತೆ ಅಂತ ಹೇಳಿ. ಅದೊಂದು ಕಡೆ ನನಗೆ ಗಿಲ್ಟ್ ಫೀಲ್ ಆಯಿತು. ಅದಾದಮೇಲೆ ಅಲ್ಲಿನ ಸ್ವಾಮೀಜಿಗಳೇ ಹೇಳಿದರು, ಅಲ್ಲಿನ ಅಲೆ ರೂಪದಲ್ಲಿ ಆ ನೀರು ಬರುತ್ತೆ, ತುಂಬ ಉದ್ದ ಇರೋರಿಗೆ ಸಿಗುತ್ತೆ, ಗಿಡ್ಡ ಇರೋರಿಗೆ ಸಿಗಲ್ಲ. ಅಲೆ ರೂಪದಲ್ಲಿ ಬಂದಾಗ, ಹೈಟಲ್ಲಿ ಬಂದಾಗ ಸಿಗುತ್ತೆ, ತುಂಬ ಕೆಳಗಡೆ ನೀರು ಹೋದಾಗ ಸಿಗಲ್ಲ ಅಂತ ಹೇಳ್ತಾ ಇದ್ರು.
ಏನೋ ಹತ್ಬಿಟ್ವಿ, ಆದ್ರೆ ಇಳಿಯೋಷ್ಟರಲ್ಲಿ ಸೀರಿಯಸ್ಲಿ ಸಾಕಾಗ್ಬಿಡ್ತು.
ಹ್ಮ್
ಇನ್ನೊಂದೇನಂದ್ರೆ ತಣ್ಣ ಗಾಳಿ ಬರೋದ್ರಿಂದ ಆರಾಮಾಗಿ ಇಳಿಬೋದು. ಕಾಲಂತೂ ಬಿದ್ದೋಗ್ಬಿಡ್ತು ಇಳಿಯೋಷ್ಟರಲ್ಲಿ.
ಹ್ಮ್ ಹ್ಮ್ ಬರ್ತೀವಿ.
ಆದ್ರೆ ಪ್ಲೇಸು ಚೆನ್ನಾಗಿದೆ
ಹ್ಮ್
ಅಷ್ಟೇ. ಮತ್ತೆ
ಹ್ಮ್.
ಸೊ ಅಲ್ಲೆಲ್ಲ ನೋಡ್ಬೋದು, ಎಲ್ಲ ಕಡೆ ಎಲ್ಲಿ ನೋಡಿದ್ರು ನೀವು ಬೆಟ್ಟನೇ. ತುಂಬಾ ಚೆನ್ನಾಗಿದೆ ಪ್ಲೇಸ್. ಆದ್ರೆ ಅಲ್ಲಲ್ಲಿ ಶಾಪ್ಗಳಿರುತ್ತೆ, ನಿಮ್ಗೆ ಬೇಕಂದ್ರೆ ವಾಟರು ಅದೆಲ್ಲ ಸಿಗುತ್ತೆ. ಕ್ಯಾರಿ ಮಾಡಿದ್ರೆ ಹಿಡ್ಕೊಂಡು ಓಡಾಡಬೇಕು, ವೇಟ್ ಆಗುತ್ತೆ.
ನಾನು ನನ್ನ ಮಗ ಈ ರೀತಿ ಒಂದು ಕಲ್ಲು ಬಂಡೆನ ತಳ್ಳೋ ಥರ ಮಾಡ್ತಾ ಇದ್ವಿ. ಅವನು ತುಂಬ ಖುಷಿ ಆಗ್ಬಿಟ್ಟಿದ್ದ. ಅದಾದಮೇಲೆ ಕಲ್ಲು ಬಂಡೆ ಮೇಲೆ ನೀವು ಗಮನಿಸ್ತಾ ಇರ್ಬೋದು ಹೆಸರುಗಳನ್ನು ಬರೆದಿರೋದು. ಇದು ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಈ ರೀತಿ ಎಲ್ಲ ಬರೆದು ನಮ್ಮ ಒಂದು ಆಸ್ತಿಯನ್ನು ಹಾಳು ಮಾಡೋದಕ್ಕೆ ಹೋಗಬೇಡಿ. ಇದು ಒಂದು ನಮ್ಮ ಇತಿಹಾಸವನ್ನು ಸೃಷ್ಟಿಸಿದಂತಹ ಜಾಗಗಳು. ನಮಗೆ ಮುಂದೆ ನಾವಿಲ್ಲ ಅಂದರೂ ನಮ್ಮ ಒಂದು ಫ್ಯೂಚರ್ ಮಕ್ಕಳಿಗೆ ಇತಿಹಾಸ ಹೇಗಿತ್ತು ಅನ್ನೋದನ್ನು ತಿಳಿಸೋದಕ್ಕೆ ಇರುವಂತಹ ಜಾಗಗಳು. ಇವುಗಳನ್ನು ದಯವಿಟ್ಟು ಹಾಳು ಮಾಡ್ಕೊಳ್ಬೇಡಿ. ಈ ಒಂದು ಶಿವಗಂಗೆಯಲ್ಲಿ ಪ್ರತಿ ಜನವರಿ ತಿಂಗಳು ಸಂಕ್ರಾಂತಿಯಂದು ಶ್ರೀ ಗಂಗಾಧರೇಶ್ವರ ಮತ್ತು ಹೊನ್ನಮ್ಮ ದೇವಿಯ ವಿವಾಹ ಕಾರ್ಯ ಕೂಡ ನಡೆಯುತ್ತಂತೆ. ಆ ಒಂದು ಸಮಯದಲ್ಲಿ ಗಂಗಾ ಪವಿತ್ರ ನೀರು ಬೆಟ್ಟದ ತುದಿಯಿಂದ ಬಂಡೆಯಿಂದ ಬರುತ್ತಂತೆ. ಆ ಒಂದು ನೀರನ್ನು ಮದುವೆ ಇದ್ದವರು ಅಥವಾ ಧಾರೆ ಇದ್ದವರು, ಏನೋ ಒಂದು ಸಂಭ್ರಮ ಆಚರಣೆ ಇದ್ದವರು ಕೂಡ ಈ ನೀರನ್ನು ಪ್ರೋಕ್ಷಣೆ ಮಾಡ್ಕೊತಾರಂತೆ. ಇದು ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇಲ್ಲಿ ನೋಡ್ಬೋದು ಕಡಿದಾದ ದಾರಿ ಇದೆ. ಇದು ಒಂದು ಸುರಂಗ ಮಾರ್ಗ ಅಂತೆ. ಇಲ್ಲಿಂದ ಮತ್ತೆ ಬೇರೆ ಒಂದು ಪ್ರದೇಶಕ್ಕೆ ಈ ಒಂದು ಸುರಂಗ ಮಾರ್ಗದಲ್ಲಿ ಹೋಗಬಹುದಂತೆ. ಇಲ್ಲಿ ಹಣ್ಣು ಕಾಯಿ ಅಥವಾ ಏನೇ ಒಂದು ತಿನ್ನೋ ಪದಾರ್ಥ ತಂದರೆ ದಯವಿಟ್ಟು ಹುಷಾರಾಗಿರಿ. ಯಾಕೆ ಅಂದರೆ ಅಲ್ಲಿರುವಂತಹ ಮಂಗಗಳು ನೀವೇನಾದರೂ ಹಣ್ಣು ಕಾಯಿ ಹಿಡ್ಕೊಂಡು ಬಂದರೆ ಇಸ್ಕೊಂಡು ಓಡೋಗ್ಬಿಡುತ್ತೆ. ಚಿಕ್ಕ ಮಕ್ಕಳೇನಾದರೂ ಇದ್ದರೆ ಭಯ ಪಟ್ಕೊಂಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಈ ಒಂದು ಶಿವಗಂಗೆ ಗ್ರಾಮದಲ್ಲಿ 860 ಎಕರೆಗಳಷ್ಟು ವಿಸ್ತೀರ್ಣದಲ್ಲಿ ಈ ಒಂದು ಶಿವಗಂಗೆ ಬೆಟ್ಟನೇ ಹರಡಿಕೊಂಡಿದೆ ಅಂತೆ.
ಈ ಒಂದು ಶಿವಗಂಗೆಯ ದೇವಸ್ಥಾನದಲ್ಲಿ ಪಾತಾಳ ಗಂಗೆ ಅಂತ ಕೂಡ ಇದೆ. ಅಲ್ಲಿ ನಾನು ನೋಡ್ಕೊಂಡು ಬಂದ್ವಿ, ಆದರೆ ವಿಡಿಯೋ ತೊಗೊಳೋದಕ್ಕೆ ಆಗಲಿಲ್ಲ. ಅಲ್ಲಿ ಒಂಥರ ವಿಚಿತ್ರ ಏನು ಅಂತಂದರೆ, ಅಲ್ಲಿ ಮಳೆಗಾಲದಲ್ಲಿ ನೀರು ತುಂಬ ಆಳಕ್ಕೆ ಹೋಗುತ್ತಂತೆ, ಬೇಸಿಗೆಯಲ್ಲಿ ಮೇಲಕ್ಕೆ ಬರುತ್ತಂತೆ. ನಾನೇ ಗಮನಿಸಿದ ಹಾಗೆ ನೀರು ತುಂಬ ಮೇಲೇ ಇತ್ತು ನಾವು ಹೋದಾಗ. ಈ ಒಂದು ಶಿವಗಂಗೆಯ ಬೆಟ್ಟದ ತುದಿಯಲ್ಲಿ ಏಕಶಿಲಾ ನಂದಿ ವಿಗ್ರಹ ಕೂಡ ಇದೆ. ತುಂಬ ಆಕರ್ಷಣೀಯವಾಗಿದೆ. ಅದಷ್ಟೇ ಅಲ್ಲದೆ ಆ ಒಂದು ನಂದಿ ವಿಗ್ರಹದ ಮುಂದೆ ಬೆಳ್ಳಿ ಗಂಟೆಗಳನ್ನು ತೂಗು ಹಾಕಿದಾರಂತೆ. ಇದೊಂದು ಆಶ್ಚರ್ಯಕರ ಸಂಗತಿ ಅಂತಲೇ ಹೇಳಬಹುದು. ವಿಷ್ಣುವರ್ಧನನ ಹೆಂಡತಿ ಶಾಂತಲಾ ಮಗನಿಗೆ ಜನ್ಮ ಕೊಡಲಿಲ್ಲ ಅನ್ನೋ ಕಾರಣದಕ್ಕೋಸ್ಕರ ಬೆಟ್ಟದಿಂದ ಬಿದ್ದು ಸತ್ತೋಗ್ತಾರಂತೆ. ಆ ಒಂದು ಜಾಗವನ್ನು ಶಾಂತಲಾ ಡ್ರಾಪ್ ಅಂತ ಕೂಡ ಕರೀತಾರೆ. ಇಲ್ಲಿನ ಇತಿಹಾಸದ ಬಗ್ಗೆ ಅಲ್ಲಿನ ಸ್ವಾಮೀಜಿಯವರು ಏನೇ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ.
ನಮಸ್ತೆ ಸರ್. ಇಲ್ಲಿ ಒಂದು ವಿಶೇಷತೆ ಅಂದ್ರೆ ಗಂಗಾಧರೇಶ್ವರದ ಆಗಿರ್ಬೋದು, ಈ ಶಿವಗಂಗೆಯ ವಿಶೇಷತೆ ನಿಮ್ಗೆ ಏನ್ ಗೊತ್ತಿದೆ, ಏನ್ ಇದ್ರ ವಿಶೇಷತೆ ಏನು?
ಗಂಗಾಧರೇಶ್ವರ ಅಂತೇಳಿ ಕೃತ, ತ್ರೇತ, ದ್ವಾಪರ, ಕಲಿಯುಗ ಅಂತೇಳಿ ಈ ಕಲಿಯುಗ ನಾಲ್ಕು ಯುಗದ ದೇವಸ್ಥಾನ ಅಂತ ಹೇಳ್ತಾರೆ. ಗಂಗಾಧರೇಶ್ವರ ಅಂತೇಳಿ ಪ್ರತಿಷ್ಠಾಪನೆ ಅಲ್ಲ, ತಾನಾಗಿ ಉದ್ಭವ ಆಗಿರೋದು. ಗಂಗಾಧರೇಶ್ವರ ಗಂಗೆ ಒಳಗೆ ಉದ್ಭವ ಆಗಿರೋದ್ರಿಂದ ಈ ಕ್ಷೇತ್ರಕ್ಕೆ ಶಿವಗಂಗಾ ಕ್ಷೇತ್ರ ಅಂತ ಹೆಸರು ಬಂತು. ಸ್ವಾಮಿ ಪ್ರತಿಷ್ಠಾಪನೆ ಅಲ್ಲ, ತಾನಾಗಿ ಉದ್ಭವ ಆಗಿರೋದು. ಆ ಪಾಣಿಮೆಟ್ಲು ಮೊದಲನೇ ಖಂಡದ ಪರೀಕ್ಷೆ ಜನಮೇಜಯ ರಾಜರು ಆ ಪೀಠವನ್ನು ತೊಡಸಿದ್ದಾರೆ ಅಂತ ಒಂದು ಪ್ರತೀತಿ. ವಿಶೇಷ ಏನು ಅಂದ್ರೆ ಅಷ್ಟು ತಂಪಾಗಿರುತ್ತೆ, ಎಲ್ಲೂ ಬೇರೆ ಕಡೆ ಏನೂ ಆಗಲ್ಲ. ತುಪ್ಪವನ್ನು ಅಭಿಷೇಕ ಮಾಡಿದ್ರೆ ಬೆಣ್ಣೆ ಆಗುತ್ತೆ, ತುಪ್ಪವನ್ನು ಲೇಪನ ಮಾಡ್ಬಿಟ್ರೆ ಬೆಣ್ಣೆ ಆಗಿ ಮಾರ್ಪಡುತ್ತೆ. ನೀವು ಅಲ್ಲಿದೆ ಇಟ್ಕೊಂಡಿರೋದಲ್ಲ, ನೀವು ಸ್ವತಃ ಬೆಣ್ಣೆ ಕಾಯಿಸ್ಕೊಂಡು ತುಪ್ಪವನ್ನು ತಗೊಂಡೋಗ್ಬೋದು. ಸುಮ್ಮನೆ ಲಿಂಗು ಮೇಲೆ ಲೇಪನ ಮಾಡ್ಬಿಟ್ರೆ ಬೆಣ್ಣೆ ಆಗಿ ಮಾರ್ಪಡುತ್ತೆ. ಆ ಬೆಣ್ಣೆ ಎರಡು ಕಣ್ಣಿಗೆ, ಕಂಠಕ್ಕೆ, ಶಿರಸ್ಗೆ ಹಚ್ಕೊಂಡು ಪ್ರಸಾದ ರೂಪದಲ್ಲಿ ಧಾರಣೆ ಮಾಡಿದ್ರೆ ಶರೀರದಲ್ಲಿ ಕಣ್ಣಲ್ಲಿ ಯಾವುದೋ ವ್ಯಾಧಿ ನವಗ್ರಹ ದೋಷವಿದ್ರೆ ನಿವಾರಣೆ ಆಗತ್ತೆ ಅಂತ ಒಂದು ಭಗವಂತಲ್ಲಿ ಸಂಕಲ್ಪ. ಆಮೇಲೆ ಮೂರ್ ಜನ ಅಣ್ಣ ತಮ್ಮಂದಿರು, ಕೆಂಪು ಸೋಮಣ್ಣ, ಕೆಂಪೇಗೌಡ, ಉಳ್ಳಿ ಚಿಕ್ಕಣ್ಣ ಅಂತ ಹೇಳಿ ಅವರು ಮೂರ್ ಜನ ಅಣ್ಣ ತಮ್ಮಂದಿರು. ಅವ್ರ ಕಾಲದಲ್ಲಿ ಆಗಿರೋ ಜೀರ್ಣೋದ್ಧಾರ, ಚೋಳರ ಕಾಲದ್ದು ದೇವಸ್ಥಾನ ಅಂತ ಹೇಳ್ತಾರೆ. ಆಮೇಲೆ ಸುಮಾರು 14ನೇ ಶತಮಾನದಲ್ಲಿ ಕೆಂಪೇಗೌಡರು ಗುಪ್ತ ಮಾರ್ಗವಾಗಿ ಬೆಂಗಳೂರು ಕೆಂಪೇಗೌಡ ಅಲ್ಲಿಗೆ ಹೋಗಿ ಬರ್ತಿದ್ದ ಅಂತ ಇತಿಹಾಸ. ಸುತ್ತಲೂ ದೇವರುಗಳಿದೆ. ಮೊದಲನೇದು ದ್ವಾರ ಗಣಪತಿ, ಮುಂದೆ ಈಶ್ವರನ ಮಧ್ಯೆ ಇರೋದು ಬಸವೇಶ್ವರ, ಬಸವಣ್ಣ ಇರ್ಬೇಕು. ಹಿಂದಗಡೆ ಸೂರ್ಯನಾರಾಯಣ ಸ್ವಾಮಿ, ಆಮೇಲೆ ದುರ್ಗಾ ಅಮ್ಮನವರು, ವೀರಭದ್ರ ಸ್ವಾಮಿ, ಈ ಕಡೆ ಅಮ್ಮನವ್ರು ಪಾರ್ವತಿ, ಈಶ್ವರನ ಹೆಂಡತಿ ಪಾರ್ವತಿ ಅಂತ ಹೇಳಿ ಹೇಳ್ತಾರೆ ಸರ್ ವಿಶೇಷ. ಆಮೇಲೆ ಇಲ್ಲಿ ಕೆಳಗಡೆ ಬಂದು ಅಮ್ಮನವರು, ಕನ್ನಡದಲ್ಲಿ ಹೊನ್ನಾದೇವಿ, ಸಂಸ್ಕೃತದಲ್ಲಿ ಸ್ವರ್ಣಾಂಬಿಕಾ ಅಂತ ಹೇಳ್ತಾರೆ. ಆದಿ ಶಂಕರಾಚಾರ್ಯರ ಕಾಲದಲ್ಲಿ ಸ್ಥಾಪನೆ ಆಗಿರೋದು ಅಂತ ಹೇಳ್ತಾರೆ. ಅದು ಕೃತ, ತ್ರೇತ, ದ್ವಾಪರ, ಕಲಿಯುಗ ಅದು ಆಗಿರೋದು ಅವಾಲೆ. ಆಮೇಲೆ ಇದು ಗಂಗಾಧರೇಶ್ವರಂದು ಎರಡು ಸ್ತಂಭ ಇದೆಯಲ್ಲ, ಕಂಬ ಸ್ತಂಭ ಇಲ್ಲದೆ ದೇವಸ್ಥಾನ ಕಟ್ಬಾರ್ದು ಅಂದ್ರೆ ಎರಡು ಕಂಚಿನ ಕಂಬ ಆಧಾರ ಮಾಡಿದ್ದಾರೆ. ಅದು ದೈವಕ್ಕೆ ಒಂದು ಬಂಡೆಗೆ ಸಪೋರ್ಟು ಅಂತ. ಯಾವುದೇ ನಾವು ಒಂದು ಮನೆ ಕಟ್ಬೇಕಾದ್ರೆ ಎರಡು ಕಂಬ ನಿಲ್ಸಿ ತಾನೇ ಇದು ಮಾಡೋದು. ಆದ್ರಿಂದ ಎರಡು ಕಂಬವನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಕಂಬದ ಮೇಲೆ ಈ ವಿಘ್ನೇಶ್ವರ, ಆಮೇಲೆ ಇನ್ನೊಂದು ದೇವರು ಈಶ್ವರ ಎರಡು ಇದೆ. ಸಂಸ್ಕೃತ ಸ್ವರ್ಣಾಂಬಿಕ ಆದಿ ಶಂಕರಾಚಾರ್ಯರ ಕಾಲದಲ್ಲಿ ಪ್ರತಿಷ್ಠೆ ಆಗಿರೋದು ಅಂತ ಹೇಳ್ತಾರೆ. ಅಮ್ಮನವರು ಬಹಳ ದೇಶ ಅಂದ್ರೆ ಪಾಪ ಪುಣ್ಯ ಮಾಡಿದವ್ರಿಗೆ ಸಿಗುತ್ತೆ ತೀರ್ಥ. ಅದು ಒಳಕಲ್ಲು ಒಳಕಲ್ಲಿರುತ್ತೆ, ಮುಂದಕ್ಕೆ ಹೋಗ್ತಾ ಇರುತ್ತೆ. ಕೈ ಫುಲ್ಲು ಬೆಂಡ್ ಮಾಡ್ಬೇಕು ತೀರ್ಥ ತಗೊಂಡು ಪ್ರೋಕ್ಷ ಮಾಡೋದು. ಏನಂದ್ರೆ ವಿಶೇಷತೆ ಅಂದ್ರೆ ಪಾಪ ಪುಣ್ಯ ಅಂತಾರೆ, ಅದನ್ನೇನ್ ತಿಳ್ಕೊಳ್ಳೋದೇನ್ ಬೇಡ. ಬಹಳ ವಿಶೇಷತೆ ಈ ಕ್ಷೇತ್ರ. ಕಾಶಿಗಿಂದ ಒಂದು ಗುರುಗಂಜಿ ತೂಕ ಹೆಚ್ಚಿನದ ಪ್ರಾತಿನಿಧ್ಯ ಅಂತ ಹೇಳ್ತಾರೆ. ಅಮ್ಮನವ್ರ ಚೈತ್ರ ಮಾಸದಲ್ಲಿ ಜಾತ್ರೆ ಆಗುತ್ತೆ ಮನಾದೇವಿ. ಬಸ್ರಿ ಕಂಬ ತಂದು ಕೆಳಗಡೆ ಕಂಬ ಅಂತ ಸ್ಥಾಪನೆ ಮಾಡ್ತಾರೆ. ಆ ಬಸ್ರಿ ಕಂಬ ಛೇದನ ಮಾಡಿ ಕೆಳಗಡೆ ಕಂಬ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ 15 ದಿನ ಯಾವ ತರ ಬಾಣಂತಿರು ಎಣ್ಣೆ ನೀರು ಅದು ಹಾಕೊಂತಾರ ಅದೇ ತರನೇ ಇದ್ ಮಾಡ್ಬೇಕು. ಒಂದ್ ಮೆಣಸು ಪುಡಿ ಆಗ್ಲಿ ಒಂದ್ ಖಾರ ಆಗ್ಲಿ ಕಂಬ ಬಂದ್ಮೇಲೆ ಮಾಡೋಂಗಿಲ್ಲ. ಬಹಳ ಅಮ್ಮನವರು ಇದು ಅದು ಆ ದಿನ ಕಂಬ ಸ್ಥಾಪನೆ ಮಾಡೋದು ಮೆಣಸು ಪುಡಿ ಉಪ್ಪು ಇನ್ನೇನ ಮಾಡೋದಾಗ್ಲಿ ಇತರೆಯವರು ಅವೆಲ್ಲ ಏನು ಮಾಡೋಂಗಿಲ್ಲ. 15 ದಿನ ಹೋಗಿ ಆ ನಾಯಕರು ಅದನ್ನ ಪೂಜೆ ಮಾಡ್ತಾರೆ, ಇನ್ಯಾರು ನಾವು ಮಾಡೋಂಗಿಲ್ಲ. ತಮ್ಮನ್ನ ಸ್ಥಾಪನೆ ಮಾಡಿ ಪುಣ್ಯ ಮಾತ್ರ ನಾವೇ ಮಾಡೋದು. ಪುಣ್ಯ ಮಾಡಿ ತಂದಲ್ಲಿ ಕಂಬ ಸ್ಥಾಪನೆ ಮಾಡಿ ಅರ್ಚಕರು ಹೊತ್ಕೊಂಡು ತಗೊಂಬರ್ತಾರೆ ತಲೆ ಮೇಲೆ ತಗೊಂಬಂದು ತಂಬಿಟ್ಟು ಆರತಿ ಮಾಡಿ ಸಾಯಂಕಾಲ ಸ್ಥಾಪನೆ ಮಾಡಿ ಅಲ್ಲಿ ಕೆಳಗಡೆ ಗಂಟೆ ಕಂಬ ಅಂತಿದೆ, ಅಲ್ಲಿ ತಂಬಿಟ್ಟು ಪ್ರಸಾದವನ್ನ ನೈವೇದ್ಯ ಮಾಡಿ ಮೊದಲು ಅರ್ಚಕರಿಗೆ, ಆಮೇಲೆ ಮಂತ್ರಪುಷ್ಪದವ್ರಿಗೆ, ಆಮೇಲೆ ಇತರೆಯವ್ರಿಗೆ ಮಾಡ್ತಾರೆ. ಆಮೇಲೆ 15 ದಿನ ಆದ್ಮೇಲೆ ಕಂಬ ವಿಸರ್ಜನೆ ಆದ್ಮೇಲೆ ಗುರುವಾರದಿಂದ ರಥೋತ್ಸವ ಆಗುತ್ತೆ. ಏಪ್ರಿಲ್ ಒಂದ್ ವಾರ ರಥೋತ್ಸವ ಆಗುತ್ತೆ ಕೆಳಗಡೆ. ವಿಶೇಷ ಗೊತ್ತಿದ್ದು ಹೇಳಿದ್ದೀನಿ.
Thank you sir, ಇಷ್ಟೊಂದು ವಿಶೇಷತೆ ಬಗ್ಗೆ ನಮ್ಗೆ ಗೊತ್ತಿರ್ಲಿಲ್ಲ, ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ thanks.
ಆಯ್ತು.
ಇವತ್ತಿನ ನಮ್ಮ ಶಿವಗಂಗೆಯ ವಿಸಿಟ್ ಅಂತೂ ತುಂಬಾ ಅದ್ಭುತವಾಗಿತ್ತು. ಈ ಒಂದು ಜಾಗ ತುಂಬಾನೇ ಚೆನ್ನಾಗಿದೆ, ನೀವು ಕೂಡ ವಿಸಿಟ್ ಮಾಡಿ. ನಾನು ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.